ರಾಜ್ಯಾದ್ಯಂತ ಭಕ್ತಿಭಾವ, ಸಂಭ್ರಮ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ನಡುವೆ ಗಣೇಶ ಚತುರ್ಥಿ ಹಬ್ಬವನ್ನು ಭಕ್ತರು ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ನಮ್ಮ ತಾಲೂಕು ಕಚೇರಿಗಳು, ಸರ್ಕಾರಿ ಇಲಾಖೆಗಳು ಮತ್ತು ಗ್ರಾಮ ಪಂಚಾಯಿತಿಗಳಲ್ಲೂ ವಿಶೇಷವಾಗಿ ಗಣಪತಿ ಹಬ್ಬಕ್ಕೆ ಸಾಂಸ್ಕೃತಿಕ ಕಳೆ ಹೆಚ್ಚಾಗಿದೆ. ತಾಲೂಕು ಕಚೇರಿಗಳಲ್ಲಿ ಇಂದು ಭಕ್ತಿಭಾವದ ವಾತಾವರಣ ಮೂಡಿತ್ತು. ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಒಂದೇ ಮನಸ್ಸಿನಿಂದ ಶ್ರೀ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಪೂಜಾ, ಆರತಿ ನೆರವೇರಿಸಿದರು. ವಿವಿಧ ಇಲಾಖೆಗಳ ಉದ್ಯೋಗಿಗಳು ಹಬ್ಬದ ಸಂಭ್ರಮದಲ್ಲಿ ಭಾಗಿಯಾಗಿದ್ದು, ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ವಾತಾವರಣಕ್ಕೆ ಭಕ್ತಿ ಮತ್ತು ಹರ್ಷದ ಕಳೆ ತುಂಬಿದರು. ಸಾರ್ವಜನಿಕರು ಕೂಡ ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಒಗ್ಗಟ್ಟಿನ ಸಂದೇಶವನ್ನು ನೀಡಿದ್ದಾರೆ.
ಸೊ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು ಇವತ್ತಿನಿಂದ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೊ ಐದು ದಿನ ದಿನಗಳವರೆಗೆ ಅಂದರೆ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಆಸ್ಪತ್ರೆಯಲ್ಲಿ ನಾವು ಗಣೇಶ ಹಬ್ಬ ಗಣೇಶ ಹಬ್ಬ ಹಬ್ಬವನ್ನು ಆಚರಿಸ ಆಚರಣೆ ಮಾಡ್ತಿದ್ದೀವಿ. ಸೊ ದಿನಾಲು ನಾವು ನಮ್ಮ ಎಲ್ಲ ಸ್ಟಾಫ್ ವತಿ ಎಲ್ಲ ಕೂಡಿಕೊಂಡು ಸೊ ಬೆಳಿಗ್ಗೆ ನಾವು ಆ, ನಮ್ಮ ಗ- ಗಣಪತಿಯ ಪೂಜೆ ಒಂದಿಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಪ- ಪೂ- ಪೂಜೆ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಮತ್ತೆ ನಾವು ಕ- ದಿನಾಲು ಕ- ತ- ಎಲ್ಲ ಐದು ದಿವಸಗಳಿಗೂ ಇಪ್ಪತ್ತ ಏಳರಿಂದ ಮೂವತ್ತೊಂದರವರೆಗೆ ನಾವು ಎಲ್ಲ ಭಕ್ತಾದಿಗಳಿಗೆ ಆ, ಬೆಳಿಗ್ಗೆ ನ- ಬೆಳಿಗ್ಗೆ ತಿ- ಆ, ಉಪಹಾರದ ವ್ಯವಸ್ಥೆ, ಸೊ ಮಧ್ಯಾಹ್ನ ಊಟದ್ದು ಮತ್ತು ರಾತ್ರಿ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಸೊ ಇದರಲ್ಲಿ ನಮ್ಮ ಎಲ್ಲ ಆ, ನಮ್ಮ ಸಿಬ್ಬಂದಿಗಳು, ಡಾಕ್ಟರ್ಗಳು ಎಲ್ಲ ತ- ತನು ಮನ ಧನದಿಂದ ಸಹ ಎಲ್ಲರೂ ಕೂಡ್ಕೊಂಡು ನಾವೆಲ್ಲರೂ ಕೂಡಿ ಒಂದು ಒಂದು ಆ, ವಿಶೇಷ ರೀತಿ ಒಂದು ವಿಜೃಂಭಣೆಯಿಂದ ನಾವು ಆಚ ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಗಣಪತಿ
ಇದು ಗಣಪತಿನ ನಾವು ಇಲ್ಲ ಇಲ್ಲ ಗಣಪತಿ ಪ- ಪ್ರತಿ ವರ್ಷದಂತೆ ನಮ್ದು ಏನು ರೂಢಿ ಹಬ್ಬ ಮಾಡಿದ್ದಾರೆ. ಇಲ್ಲ, ನಮ್ಮ ಪಕ್ಕದಲ್ಲೇ ಒಂದು ಆ, ಬಾಗಲಕೋಟೆಯಲ್ಲಿ ಅವ್ರನ್ನ ತಯಾರು ಮಾಡಿದಂತ ಮೂರ್ತಿಯನ್ನ ನಾವು ಅಲ್ಲಿಂದ ತ- ಬೆಳಿಗ್ಗೆ ತ- ಬೆಳಿಗ್ಗೆ ತಂದು ನಾವು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಲೋಕಲ್ ಬಾಗಲಕೋಟೆಯಿಂದ ನಾವು ಅದು ತರ್ತಾ ಇದ್ದೇವೆ ಸರ್.
ಸರ್, ಇದು ವಿಸರ್ಜನೆ ಮಾಡುವಾಗ ಎಲ್ಲಿ ಮಾಡ್ತೀವಿ ವಿಸರ್ಜನೆ?
ಸೊ ವಿಸರ್ಜನೆ ನಾವು ಪ- ಶನಿವಾರ ಮಾಡ್ತೀವಿ. ಆ, ಅದು ನನಗೂ ಇದೆ ಫಸ್ಟ್, ನಂದು ಇದು ಫಸ್ಟ್ ಹಬ್ಬ ಈಗ ಮಾಡ್ತಾ ಇರೋದು. ಸೊ ವಿಸರ್ಜನೆ ಇವರು ರೂಢಿ ರೂಢಿಯಿಂದ ಎಲ್ಲಿ ಮಾಡ್ತಿದ್ದಾರೆ ಅಲ್ಲಿ ಅಲ್ಲೇ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಾನು ಸ್ವಲ್ಪ ಡೀಟೇಲ್ ನನಗೆ ಗೊತ್ತಿಲ್ಲ ಸರ್, ಅದು ಇದು ಮಾಡ್ಕೊತೀನಿ ಸರ್ ಅದನ್ನು.
ಗಣೇಶೋತ್ಸವ ಹಬ್ಬವು ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಧಾರ್ಮಿಕ ಒಗ್ಗಟ್ಟಿಗೆ ಸಾಕ್ಷಿಯಾಗುತ್ತಿದ್ದು, ಎಲ್ಲರ ಬದುಕಿನಲ್ಲಿ ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ತಂದುಕೊಡಲಿ ಎಂಬುದು ಭಕ್ತರ ಹಾರೈಕೆ.
Thank you for tuning in to Bhima Hejje News.